ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನಾನೊಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ನಿನ್ನೆ ಸ್ಟಿಚಿಂಗನ್ನು ತೋರಿಸಿದ್ದೆ, ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಸೇಮ್ ಅಳತೆಗೆ ಏನು close ನೆಕ್ ತೋರಿಸಿದ್ದೆ ಅದೇ ಅಳತೆಗೆ ನಾನು ಅವ್ರದ್ದೇ ಬ್ಲೌಸಲ್ಲಿ ನಾರ್ಮಲ್ ಬ್ಲೌಸನ್ನು ಕಟಿಂಗ್ ಮಾಡೋದನ್ನು ತೋರಿಸ್ತೀನಿ. ಇವ್ರಿಗೆ ಯಾವುದೇ ಡೋರಿ ಇಡಂಗಿಲ್ಲ, ಮೊದಲೇ ಹೇಳ್ತಾ ಇದ್ದೀನಿ, ಡೋರಿ ಇಡಂಗಿಲ್ಲ. ಶೋಲ್ಡರ್ ಡ್ರಾಪ್ ಆಗೋದನ್ನು ತಪ್ಪಿಸ್ಬೇಕು. ಯಾವ ರೀತಿ ಶೋಲ್ಡರ್ ಡ್ರಾಪ್ ಆಗದೆ ಇರೋ ಥರ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ. ಇದು ಬಂದು ಮೇಯ್ನು, ಇದು ಬಂದು ಲೈನಿಂಗು. ಲೈನಿಂಗನ್ನು ತಗೊತಾ ಇದ್ದೀನಿ ಈಗ. ಇವ್ರದ್ದು ತೋಳಿನ ಉದ್ದ ಬಂದು 10 ಇಂಚು. ನೋಡಿ, 10 ಇಂಚ್ ಇದೆ ತೋಳಿನ ಉದ್ದ ಬಂದು 10 ಇಂಚು. ಹಂಗಾಗಿ ನಾನು ತೋಳಿನ ಉದ್ದ ತೋಳಿರೋದ್ರಿಂದ ನಾನು ಏನು ಅಡ್ಡಡ್ಡ ಉದ್ದ ಕಟ್ ಮಾಡಿಸ್ಕೊಂಬಂದಿರ್ತೀನಿ ತಾನಲ್ಲಿ, ಅಲ್ಲಿ ನಾನು ಫೋಲ್ಡನ್ನು ಮಾಡ್ಕೊತಾ ಇದ್ದೀನಿ. ಉದ್ದ ತೋಳಿಗೆ ಬೇರೆ ಥರ ಕಟ್ ಮಾಡಬೇಕು, ತುಂಡ ತೋಳಿಗೆ ಬೇರೆ ಸೈಡಲ್ಲಿ, ಅಂದರೆ ಬೇರೆ ಸೈಡಲ್ಲಿ ಕಟ್ ಮಾಡಬೇಕಾಗತ್ತೆ. ಇಲ್ಲಿ ನಾನು ಹಾಫ್ ಇಂಚ್ ನೀಟಾಗಿ ಎಡ್ಜನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಂದು ತೋಳಿನ ಉದ್ದ 10 ಇಂಚ್ ಇರೋದ್ರಿಂದ ನಾನು 11 ಇಂಚನ್ನು ತಗೊತೀನಿ. ಟೋಟಲ್ ಆಗಿ 11 ಇಂಚ್ಗೆ ನಾನು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇಷ್ಟಕ್ಕೆಲ್ಲ ನಾನು ತೋಳಿನ ಡೌನಿಂಗನ್ನು 3.5ಯನ್ನು ತೆಗೆದುಕೊಂತೀನಿ. ಮತ್ತು ಇವ್ರದ್ದು ಆರ್ಮೋಲ್ ರೌಂಡಿಂಗ್ ಕಂಕ್ಲು ಬಂದು 8 ಇಂಚ್ ಐತೆ. ನಾವು 9 18 ಇದೆ ಆರ್ಮೋಲ್ ರೌಂಡಿಂಗ್ 18, ಅದ್ರಲ್ಲಿ 9 ತಗೊಬೇಕು. ಅದರಲ್ಲಿ ನಾನು ಮೈನಸ್ ಮಾಡಿ 8 ಇಂಚನ್ನು ತಗೊತಾ ಇದ್ದೀನಿ. 1 ಇಂಚು ಮೈನಸ್ ಮಾಡ್ತಾ ಇದ್ದೀನಿ ನಾನು, 8 ಇಂಚ್ಗೆ ತಗೊತಾ ಇದ್ದೀನಿ. ಯಾಕಂದರೆ ನಾವು ಫುಲ್ಲು ರೌಂಡಿಂಗ್ ಟೈಟಾಗಿ ತೆಗೆದುಕೊಂಡ್ರಲ್ಲ, ಹಂಗಾಗಿ 1 ಇಂಚ್ ಮೈನಸನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ಇದು ಮಾರ್ಕಿಂಗ್ ಆಯಿತು. ತೋಳಿನ ಮುಂಭಾಗ ಬಂದು 10 ಇಂಚಸ್ ಇದೆ. ಇಲ್ಲಿ 5 ಇಂಚಸ್ಗೆ ನಾನು ಮಾರ್ಕನ್ನು ಹಾಕೊತಾ ಇದ್ದೀನಿ. ನೋಡಿ, ಈ ರೀತಿ ಬರುತ್ತೆ. ಇಲ್ಲಿ ಒಂದು ಸ್ವಲ್ಪ ನಾವು ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು, ಅಷ್ಟು ಬಿಟ್ಟರೆ ಇನ್ನೇನು ಬೇಕಾಗಿಲ್ಲ. ಸ್ವಲ್ಪ ಬಟ್ಟೆಯನ್ನು ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ಳೋಣ. ತೋಳಿನ ಮುಂಭಾಗದ ಶೇಪ್ ಏನು ತೆಗಿಯಲ್ಲ ನಾನು. ಈಗ ಉಳಿದಿರೋ ಅಂತಹ ಬಟ್ಟೆಯಲ್ಲಿ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಇದು ಚೆಸ್ಟ್ ಬಂದು 36 ಎದೆ ಸುತ್ತಳತೆದು. ನೋಡಿ, ಇಲ್ಲಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ಬ್ಯಾಕ್ ಪಾರ್ಟಿಗೆ. ಬ್ಯಾಕ್ ಪಾರ್ಟೇ ಬೇರೆ, ಫ್ರಂಟ್ ಪಾರ್ಟೇ ಬೇರೆ ಕಟ್ ಮಾಡ್ಕೊಳ್ಳಿ. ಅವಾಗ ಶೋಲ್ಡರ್ ಡ್ರಾಪ್ ಆ ಥರದ್ದೇನೂ ಆಗಲ್ಲ. ನೀವು ಡೋರಿ ಕಟ್ಟಂಗಿದ್ರೆ ಒಂದು ಸ್ವಲ್ಪ ಹೆಂಗ್ ಬೇಕಾದರೂ ಮಾಡ್ಕೊಬೋದು. ಆದರೆ ಡೋರಿ ಇಲ್ಲ ಅಂದಾಗ ತುಂಬ ಕೇರ್ಫುಲ್ ಆಗಿ ಮಾಡಬೇಕಾಗತ್ತೆ. ಡೋರಿ ಇವರು ಬೇಡವೇ ಬೇಡ ಅಂತ ಹೇಳಿರೋದ್ರಿಂದ ಡೋರಿಯನ್ನು ಇಡ್ತಾ ಇಲ್ಲ. ಚೆಸ್ಟ್ ಬಂದು 9 4 36, ನಾಲ್ಕನೇ ಒಂದು ಭಾಗಕ್ಕೆ 9 ಬರಬೇಕು. ಹಂಗಾಗಿ ನಾನಿಲ್ಲಿ 8.5 ಇಟ್ಕೊತಾ ಇದ್ದೀನಿ, ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ. ಏನು ಕರೆಕ್ಟಾಗಿ ಚೆಸ್ಟ್ ಇರುತ್ತೋ ಅದರಲ್ಲಿ ಹಾಫ್ ಇಂಚ್ ಮೈನಸ್ ಮಾಡಿ ಬ್ಯಾಕಿಗೆ ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಬ್ಲೌಸಿನ ಉದ್ದ ಬಂದು, ಬ್ಲೌಸ್ ಉದ್ದ 14 ಇಂಚು, ಹಂಗಾಗಿ ನಾನು 15 ಇಂಚಿಗೆ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಮೇಯ್ನ್ ಏನಪ್ಪಾ ಅಂದರೆ ನೆಕ್ಕು ಮತ್ತು ಶೋಲ್ಡರ್. ನೆಕ್ಕನ್ನು ನಾನು ಇವರಿಗೆ ಪೈಪಿಂಗ್ ಕೊಡ್ತಾ ಇರೋದ್ರಿಂದ 1.5 ಅಥವಾ 1.75ಗೆ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಮತ್ತು 3 ಇಂಚ್ ಶೋಲ್ಡರನ್ನು ರೆಡಿ ತಗೊತೀನಿ. ಇವ್ರಿಗೆ 2.5 ಶೋಲ್ಡರ್ ಸಿಗುತ್ತೆ. ಇಲ್ಲಿ ಹಾಫ್ ಇಂಚ್ ಇಲ್ಲಿ ನೆಕ್ಕಿಗೆ ಹೋಗುತ್ತೆ, ಇಲ್ಲಿ ಇಷ್ಟು ಹೋಗಿ ನಮಗೆ 2.5ಗೆ ನನಗೆ ಕರೆಕ್ಟಾಗಿ ಇದು ಸಿಗುತ್ತೆ, ಶೋಲ್ಡರ್ ಸಿಗುತ್ತೆ. ಮತ್ತು ಇಲ್ಲಿ ಮೇಲಿನಿಂದ ಕೆಳಕ್ಕೆ ನಾನು 5.75ವರೆಗೂ ನಾನು ಆರ್ಮೋಲ್ ರೌಂಡಿಂಗನ್ನು ಆರ್ಮೋಲ್ ಡೌನಿಂಗ್ ತಗೊತಾ ಇದ್ದೀನಿ. ಮತ್ತು ಇಲ್ಲಿ ಹಾಫ್ ಇಂಚು ನಾವೇನಕ್ಕೆ ಅಂದರೆ ಇಲ್ಲಿ ಶೋಲ್ಡರು ಮತ್ತು ನೆಕ್ಕು ಕಡಿಮೆ ತೆಗೆದುಕೊಂಡಿರೋದ್ರಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಇದನ್ನು ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಮತ್ತು ಇಲ್ಲಿ ಬ್ಯಾಕ್ ಡೀಪ್ ಬಂದು, ಬ್ಯಾಕ್ ಡೀಪ್ ಎಷ್ಟು ಕೇಳಿದ್ದಾರೆ ಅಂದರೆ 9.5 ಅನಿಸುತ್ತೆ. ಬ್ಯಾಕ್ ಡೀಪ್ ಬಂದು 9.5 ಡೀಪ್, ಬ್ಯಾಕ್ ಡೀಪ್ 9.5, ಫ್ರಂಟ್ ಡೀಪ್ ಬಂದು 7, ಬ್ಯಾಕ್ ಡೀಪ್ ಬಂದು ಇದು ಬಂದು ನಾನೀಗ ಕಟಿಂಗ್ ಮಾಡ್ತಾ ಇರೋದು. ಇಲ್ಲಿಗೆ ನಮ್ಮದು ರೆಡಿ ಬರುತ್ತೆ ಥ್ರೆಡ್ ಪೈಪಿಂಗ್ ಕೊಟ್ಟಾಗ. ಅವರಿಗೆ ಥ್ರೆಡ್ ಪೈಪಿಂಗ್ ಬೇಕು, ಹಂಗಾಗಿ ಅಲ್ಲಿ ಕೊಡೋಣ. 9.5ಗೆ ನಾನಿಲ್ಲಿ ತಗೊತಾ ಇದ್ದೀನಿ. ಮತ್ತು ಇಲ್ಲಿಂದ ನಾನು 3 ಇಂಚು 3.5 ಇಂಚ್ವರೆಗೂ ನಾನು ಅಗಲ ತಗೊತಾ ಇದ್ದೀನಿ. ನೀವು ಅಷ್ಟು ತಗೊಂಡಿದ್ದೀರಾ ಅಂದ್ರೆ ಅಷ್ಟು ಅಗಲ ನಿಮಗೆ ಬರೋದಿಲ್ಲ. ಸುಮ್ಮನೆ ಏನಪ್ಪ ಅಂದ್ರೆ ಇಲ್ಲಿ ತಗೊಂಡಿರ್ತೀವಿ, ಕಡಿಮೆನೇ ಆಗುತ್ತೆ ಹೇಳ್ಬೇಕು ಅಂದರೆ. ಇಲ್ಲಿ ನೋಡಿ, ಇಷ್ಟನ್ನ ನೀಟಾಗಿ ಶೇಪನ್ನು ಕೊಟ್ಕೊಂಡೆ. ಈಗ ಇದಾಯಿತು. ಈಗ ಕಟ್ಟಿಂಗನ್ನು ಮಾಡೋಣ. ಥ್ರೆಡ್ ಪೈಪಿಂಗ್ ಕೊಡಂಗಿದ್ರೆ ಮುಂಚೆನೆ ಕಟ್ ಮಾಡ್ಕೊಂಬಿಡ್ಬೇಕು. ಇಲ್ಲಿ ನನಗೆ ಸ್ವಲ್ಪ ಫಿನಿಶಿಂಗ್ ಬರಲಿಲ್ಲ ಅನಿಸ್ತು, ಹಂಗಾಗಿ ನೀಟಾಗಿ ಟ್ರಿಮ್ಮನ್ನು ಮಾಡ್ಕೊತೀನಿ.
ನೋಡಿ, ನಮ್ದೇನಿದೆ ಬ್ಲೌಸು ರೆಡಿ ಆಯಿತು. ಈಗ ಬ್ಯಾಕ್ ಪಾರ್ಟ್, ಈಗ ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟ್ಗೆ ಒಂದು ಸ್ವಲ್ಪ ಜಾಸ್ತಿ ತೆಗೆದುಕೊಳ್ಳೋಣ, ಯಾಕಂದರೆ ಬ್ಯಾಕ್ ಪಾರ್ಟ್ಗಿಂತ ಫ್ರಂಟ್ ಪಾರ್ಟಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಬೇಕು. ಹಂಗಾಗಿ ಬ್ಲೌಸ್ ಉದ್ದ 14 ಇರೋದ್ರಿಂದ ಪ್ಲಸ್ 2.5 ಇಂಚಸ್ಸನ್ನು ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಯಾಕಂದರೆ ಫ್ರಂಟಲ್ಲಿ ಫುಲ್ಲು ಸ್ಟಿಚ್ ಬರುತ್ತೆ, ಅಂದರೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡ್ತೀವಿ, ಕೆಳಗಡೆ ಒಂದ್ಸಲ ಬೆಲ್ಟ್ ಪಟ್ಟಿ ಹೊಲ್ಕೊಳಕ್ಕೆ ಹಾಫ್ ಇಂಚ್ ಹೋಗುತ್ತೆ, ಇಲ್ಲಿ ಬೆಲ್ಟ್ ಪಟ್ಟಿ ಮೇಲ್ಗಡೆ ಪಾರ್ಟ್ದು ಬೆಲ್ಟ್ ಪಟ್ಟಿದು ಎರಡು ಸೇರಿಸಿ ಒಂದು 3/4 ಇಂಚ್ ಹೋಗುತ್ತೆ, ಮೇಲೆ ಹಾಫ್ ಇಂಚ್ ಹೋಗುತ್ತೆ. ಹಂಗಾಗಿ ನಾವು ಫ್ರಂಟಲ್ಲಿ ಏನು ಮಾಡಬೇಕು, 2.5 ಇಂಚ್ ಎಕ್ಸ್ಟ್ರಾವನ್ನು ತಗೊಬೇಕು. ಬ್ಲೌಸ್ ಉದ್ದಕ್ಕಿಂತ 2.5, ಬ್ಯಾಕಲ್ಲಿ 1 ಇಂಚ್ ತಗೊಂಡಿರ್ತೀವಿ, ಫ್ರಂಟಲ್ಲಿ 14, 15, 16, 16.5, ಅಂದರೆ ನಾನಿಲ್ಲಿ 2.5 ಇಂಚ್ ಎಕ್ಸ್ಟ್ರಾವನ್ನು ತಗೊತಾ ಇದ್ದೀನಿ. ಆ ಬೆಲ್ಟ್ ಪಟ್ಟಿ ಬಂದು ಕಾಮನ್ ಆಗಿ 3.5 ಇಂಚ್ಗೆ ಇಟ್ಕೊತೀನಿ. ಇಲ್ಲಿ ಯಾವುದೇ ಚೇಂಜಸ್ ಮಾಡ್ತಾ ಇಲ್ಲ ನಾನು, ಬೆಲ್ಟ್ ಪಟ್ಟಿ ಕಾಮನ್ ಆಗಿ ತಗೊಂಡಿದ್ದೀನಿ. ಚೆಸ್ಟ್ ಬಂದು 9 4 36 ಆಗಿರೋದ್ರಿಂದ 9, ಹಾಫ್ ಇಂಚ್ ನಾವು ಲೂಸಿಂಗ್ ಅಂತ ತೆಗೆದುಕೊಳ್ಳೋಣ, 9.5ಗೆ ಹಾಕೋಣ. ಕರೆಕ್ಟಾಗಿ ಒಂದು ಲೈನ್ ಎಳ್ಕೊತೀನಿ. ಇಲ್ಲಿ ನಾವೇನು ಮಾಡಬೇಕಾಗುತ್ತೆ, ಹಾಫ್ ಇಂಚ್, ತುಂಬ ಜಾಸ್ತಿ ಏನು ಬೇಡ, ಹಾಫ್ ಇಂಚ್ ಈ ಥರ ಹಾಕ್ಕೊಂಡು ನಮ್ದೇನು ಆರ್ಮೋಲ್ ಡೌನಿಂಗ್ ಬಂದಿರುತ್ತೆ ಅಲ್ಲಿಗೆ ಕಂಟಿನ್ಯೂ ಮಾಡೋಣ. ಇಲ್ಲಿ ನೆಕ್ಕಿನ ಅಗಲ ಬಂದು ಫ್ರಂಟಲ್ಲಿ 2.5ಗೆ ಮಾಡ್ಕೊತಾ ಇದ್ದೀನಿ, ಶೋಲ್ಡರ್ 3 ಇಂಚನ್ನೇ ತೆಗೆದುಕೊತಾ ಇದ್ದೀನಿ. ಮತ್ತು ಮೇಲಿನಿಂದ ಕೆಳಕ್ಕೆ ಅಲ್ಲಿ ಏನು ತೆಗೆದುಕೊಂಡಿದ್ನೋ 5.75, ಇಲ್ಲೂ ಕೂಡ ನಾನು 5.75 ತಗೊತಾ ಇದ್ದೀನಿ. ಇಲ್ಲಿ ಒಂದು 3/4 ಇಂಚಿಗೆ ಬರೋ ಥರ ನೋಡಿಕೊಂಡು ನೀಟಾಗಿ ಕುಟ್ಕೊಂಬಿಡಿ, ಶೇಪನ್ನು ಕುಟ್ಕೊಳ್ಳಿ. ನಾನು ಕಟಿಂಗ್ ಮಾಡಬೇಕಾದ್ರೆ ನೀಟಾಗಿ ಕಟಿಂಗ್ ಮಾಡ್ಕೊತೀನಿ. ಅಲ್ಲಿ ಒಳಗಡೆ ಸ್ಪ್ರಿಂಗ್ ಥರ ಇರೋದ್ರಿಂದ ಅಲ್ಲಿಗೆ ಹೋಗ್ಬಿಡುತ್ತು. ನೀಟಾಗಿ ಹಿಂಗೆ ಇದು ಒಂದು ಸ್ವಲ್ಪ ಒಳಗಡೆಗೆ ಈ ಥರ ನೀಟಾಗಿ ಕುಟ್ಕೊಳ್ಳಿ. ಆದರೆ ಇಲ್ಲಿ ಸೇಮ್ ಟಚ್ ಆಗಬೇಕು, ಇಲ್ಲಿ ಮಾತ್ರ ಒಳಗಡೆಗೆ ತೊಗೊಬೇಕು. ಇಲ್ಲಿ ನಾನು ಫ್ರಂಟ್ ಡೀಪ್ ಬಂದು 7 ಇಂಚಸ್ ಹೇಳಿದ್ದಾರೆ, ನಾನು 7 ಇಂಚಸ್ಸನ್ನೇ ತೊಗೊತೀನಿ. ನೋಡಿ ಇಷ್ಟೇ. ಈಗ ಇಲ್ಲಿ ಡಾಟ್ ಬಂದು ಮಧ್ಯಕ್ಕೆ ಒಂದು 5.5, 5 ಇದೆ ಇಲ್ಲಿ. ಇಲ್ಲಿಗೆ ನಾನು ಡಾಟ್ ಪಾಯಿಂಟನ್ನು ಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿಂದ 3 ಇಂಚಸ್ ಅಥವಾ 2.5 ಇಂಚಸ್ಗೆ ಫಸ್ಟ್ ಮಾರ್ಕ್, ಇಲ್ಲಿ ಬಂದು ಸೆಕೆಂಡ್ ಮಾರ್ಕ್, ಮಧ್ಯಕ್ಕೆ ಒಂದು ಗೆರೆಯನ್ನು ಎಳ್ಕೊಂಡು ಈ ಥರ ಒಂದು ಡಾಟನ್ನು ಕುಟ್ಕೊಳ್ಳಿ. ಅದು ಕೂಡ ಒಂದು 3 ಇಂಚ್ ಅಷ್ಟು ಹೈಟ್ ಇರಲಿ, ತುಂಬ ಜಾಸ್ತಿ ಎಲ್ಲ ಮೇಲಕ್ಕೆ ಬರೋಕ್ಕೆ ಹೋಗಬೇಡಿ. ನೋಡಿ, ಕರೆಕ್ಟಾಗಿ 3 ಇಂಚ್ಗೆ ಎಂಡಿಂಗನ್ನು ಮಾಡ್ಕೊಳ್ಳಿ. ಮತ್ತು ಈ ಸೇಮ್ ಏನಿರುತ್ತೋ ಆ ಡಾಟ್ಗೆ ನೀವು ಈ ರೀತಿ ಒಂದು ಡಾಟನ್ನು ಇಟ್ಕೊಳ್ಳಿ. ಇಲ್ಲಿ ಏನು ನಾನು ಮಾರ್ಕ್ ಮಾಡಿಕೊಂಡೆ ಹಾಫ್ ಇಂಚು ಎಕ್ಸ್ಟ್ರಾ ಅಂತ ತಗೊಂಡಿದ್ದು ನೋಡಿ, +2 ಇಂಚಸ್. ಇದು ಕೂಡ ಕ್ರಾಸಾಗಿ ಬರಬೇಕು. ಇದು ಬಂದು ಒಂದು ಸ್ವಲ್ಪ ಮೀಡಿಯಮ್ ಚೆಸ್ಟ್ ಇರೋರಿಗೆ ಈ ಥರ ತೆಗೆದುಕೊಳ್ಳಿ, ಹೆವಿ ಚೆಸ್ಟ್ ಇರೋರ್ಗೂ ತೆಗೆದುಕೊಳ್ಳಿ, ನಾರ್ಮಲ್ ಚೆಸ್ಟ್ ಇರೋರಿಗೆ ಈ ಥರ ಕೊಟ್ಕೊಳೋ ಅವಶ್ಯಕತೆ ಇಲ್ಲ. ಇಷ್ಟೇ ಇರುತ್ತೆ ಫ್ರೆಂಡ್ಸ್. ಇದು ಬಂದು ಬಸ್ಟ್ ಪಾಯಿಂಟ್ ಅಂತ ಕರಿತೀವಿ. ಮತ್ತು ಇಲ್ಲಿ ಸೈಡಲ್ಲಿ ಸ್ವಲ್ಪ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ ಅಂತ ನಾವಿಲ್ಲಿ ಡಾಟ್ ಹಿಡಿತಾ ಇಲ್ವಲ್ಲ, ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಅಷ್ಟು ಬಿಟ್ಟರೆ ಇನ್ಯಾವುದೇ ಇದು ಬರಲ್ಲ. ಈಗ ಇಲ್ಲಿ ನಾನು ಬೆಡ್ ಪಟ್ಟಿಯನ್ನು ಕಟ್ ಮಾಡ್ತಾ ಇದ್ದೀನಿ. ಕೆಳಗಿಂದನೇ ಕಟ್ ಮಾಡ್ಕೊಂಡೋಗಿ, ಕರು ಚೆನ್ನಾಗಿ ಬರುತ್ತದು. ಇಲ್ಲಿಂದನೇ ಕಟ್ ಮಾಡ್ಕೊಂಡೋಗಿ, ಅವಾಗ ಕರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಟ್ ಮಾಡ್ತಾ ಹೋಗಿದೆ. ಇದು ಬಂದು front part, back part ready ಆಯಿತು, ಬೆಡ್ ಪಟ್ಟಿ ರೆಡಿ ಆಯಿತು. ಇನ್ನು ನಮ್ಮದು ತೋಳಿಗೆ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕಲ್ಲ, ಹಂಗಾಗಿ ಇದರಲ್ಲಿ ನಾನು ತೋಳಿಗೆ ಬಟ್ಟೆಯನ್ನು ಕೊಡ್ತೀನಿ. ಮತ್ತು ಇಲ್ಲೆರಡು ನನಗೆ ಸಿಕ್ತು ತೋಳಿಗೆ ಬಟ್ಟೆ. ಓಕೆ, ಸರಿ ಹೋಯಿತು. ಈಗ ನಾವು ಇನ್ನೂ ಎರಡು ಬೆಡ್ ಪಟ್ಟಿಯನ್ನು ತೊಗೊಬೇಕಾಗತ್ತೆ. ಒಂದು ಬೆಡ್ ಪಟ್ಟಿ ಆಲ್ರೆಡಿ ನಮಗೊಂದು ಬೆಡ್ ಪಟ್ಟಿ ಸಿಕ್ಕಿದೆ, ಇನ್ನೊಂದು ಬೆಡ್ ಪಟ್ಟಿ ಬೇಕು. ನೋಡಿ, ಬೆಡ್ ಪಟ್ಟಿ ಸಿಕ್ತು ನಮಗೆ. ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ.
ನೀವು ಬೇಕು ಅಂದರೆ ಮೈನ್ ಬಟ್ಟೆಲೂ ಕೊಟ್ಕೊಬೋದು, ಲೈನಿಂಗಲ್ಲೂ ಕೊಟ್ಕೊಬೋದು, ಅಂತ ತೊಂದರೆ ಏನಿಲ್ಲ. ಕೆಲವೊಂದ್ಸಲ ಮೈನ್ ಬಟ್ಟೆನಲ್ಲಿ ಶಾರ್ಟೇಜ್ ಬಂದ್ಬಿಡುತ್ತೆ, ಹಂಗಾಗಿ ಲೈನಿಂಗಲ್ಲೇ ಕೊಟ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿ, ಆಯಿತು, ನಮ್ದೆಲ್ಲ ಪೀಸ್ಗಳು ರೆಡಿ ಆದವು. ಈಗ ಏನು ಈ ಬಟ್ಟೆಗಳಿದ್ದಾವೆ ಇವನ್ನ ಇಟ್ಕೊಂಡು ನಾವು ಮೈನ್ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳೋಣ. ಮತ್ತು ಅವ್ರು ಹೇಳಿದರು ಈ ಇದರೊಳಗೆ ನಮಗೆ ಥ್ರೆಡ್ ಪೈಪಿಂಗ್ ಈ ಬಟ್ಟೆನಲ್ಲಿ ಕೊಡಿ ಅಂತ ಕೇಳಿದರು. ಥ್ರೆಡ್ ಪೈಪಿಂಗ್ ನಾನು ಇದರಲ್ಲಿ ಕೊಡ್ತೀನಿ. ಅದಕ್ಕೋಸ್ಕರನೇ ಅವ್ರ ಮುಂದೆನೇ ನಾನು ಇಷ್ಟನ್ನು ಹರ್ಕೊಂಡಿದ್ದೆ ಥ್ರೆಡ್ ಪೈಪಿಂಗ್ ಅಂದ್ಬಿಟ್ಟು. ಎರಡೂ ಸೈಡು ಸೇಮ್ ಸೇಮ್ ಬಾರ್ಡರ್ ಥರ ಇರೋದ್ರಿಂದ ಯಾವ ಸೈಡ್ ಬೇಕಾದರೂ ನಾವು ತೋಳಿಗೆ ಬಟ್ಟೆಯನ್ನು ಕಟ್ ಮಾಡ್ಕೊಬೋದು. ಮೈನ್ ಬಟ್ಟೆಗೂ ಕೂಡ ನಾವಿಲ್ಲೇನು ಮಾಡಬೇಕು, ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕು. ನಾನಿಲ್ಲಿ ಯಾವುದೇ ಶೇಪನ್ನು ಹಾಕ್ತಾ ಇಲ್ಲ ಫ್ರೆಂಡ್ಸ್, ಯಾಕಂದರೆ ಇಲ್ಲಿ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕು. ಇಲ್ಲಿ ಬ್ಯಾಕ್ ಪಾರ್ಟಿಗೆ ಕಟ್ ಮಾಡ್ಕೊಳ್ಳೋಣ, ಯಾಕಂದರೆ ಬಾರ್ಡರ್ ಇರೋದ್ರಿಂದ ಬ್ಯಾಕ್ ಪಾರ್ಟ್ ಇಲ್ಲೇ ಕಟ್ ಮಾಡ್ಕೊಳ್ಳೋಣ. ಮತ್ತು ಫ್ಲವರ್ ಈ ಥರ ಇರೋದ್ರಿಂದ ಮತ್ತೆ ರನ್ನಿಂಗ್ ಅದೇ ಥರ ನಾವು ಇದನ್ನು ಕಟ್ ಮಾಡ್ಕೊಬೇಕಾಗತ್ತೆ.
ನೋಡಿ, ಈ ರೀತಿ ಸುಕ್ಕಲಿದ್ದಾಗ ನಾವೇನು ಮಾಡ್ತೀವಿ ಕಟ್ಟಿಂಗು, ಅದು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀವೇನು ಮಾಡಿ, ಪ್ರೆಸ್ಸಿಂಗ್ ಮಾಡ್ಕೊತ ಮಾಡ್ಕೊತ ಕ್ಲೀನಾಗಿ ಕಟಿಂಗ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ನಮ್ಮದು ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ, ಮತ್ತು ಲೈನಿಂಗ್ ಅಟ್ಯಾಚ್ ಮಾಡಬೇಕಾದ್ರೆ ನಿಮ್ಗೆ ಈಸಿಯಾಗಿ ಲೈನಿಂಗನ್ನು ಅಟ್ಯಾಚ್ ಮಾಡ್ಬೋದು. ಇಲ್ಲಿ ನೆಕ್ಕನ್ನು ನೋಡ್ಬೋದು, ತುಂಬಾ ಕಡಿಮೆ ತಗೊಂಡಿದ್ದೀನಿ ನಾನು ನೆಕ್ಕಿನ ಅಗಲ. ನೀವು ಕೂಡ ಅಷ್ಟೇ, ಅಕಸ್ಮಾತ್ ಅವ್ರೇನಾದರೂ ಇದನ್ನು ಕೇಳ್ತಿಲ್ಲ, ಏನನ್ನ ಡೋರಿ ಕೇಳ್ತಿಲ್ಲ ಅಂದರೆ ಕೇರ್ಫುಲ್ಲಾಗಿ ನೆಕ್ಕಿನ ಅಗಲ ಕಡಿಮೆ ತೆಗೆದುಕೊಳ್ಳಿ, ಅವಾಗ ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ಜಾಸ್ತಿ ನನಗೆ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಅನ್ಬೋದು, ತೋಳಿಗೆ ನಾವು ಅದೇ ಥರ ಕಟ್ ಮಾಡ್ಕೊಂಬಂದಿದ್ರೆ, ಏನು ಫ್ಲವರ್ಸ್ ಇದೇ ಥರ ಕಟ್ ಮಾಡಿದರೆ ನಮಗೆ ಬ್ಯಾಕ್ ಪಾರ್ಟಿಗೆ ಸಿಗ್ತಾ ಇರಲಿಲ್ಲ, ಬಾರ್ಡರ್ ಸಿಗ್ತಾ ಇರಲಿಲ್ಲ, ಪ್ಲೈನ್ ಆಗಿಬಿಡೋದು. ಒಂದಕ್ಕೆ ನಾವೇನಾದರೂ ಇದು ಮಾಡ್ತೀನಿ ಅಂದರೆ, ತೋಳಿಗೆ ಮಾಡ್ಕೊತೀವಿ ಅಂದರೆ ತೋಳಲ್ಲಿ ನೋಡ್ತಾ ಇರ್ಬೋದು, ಹಿಂಗೆ ಕೆಳಗೆ ಬಂದೈತೆ. ಅಂಥ ವ್ಯತ್ಯಾಸ ಏನಾಗಲ್ಲ ಫ್ರೆಂಡ್ಸ್, ತುಂಬ ಜಾಸ್ತಿ ವ್ಯತ್ಯಾಸ ಆಗಲ್ಲ, ನಾರ್ಮಲ್ ಥರನೇ ಇದೆ. ಇಲ್ಲಿ ಉಳಿಸ್ಕೊತೀನಿ ನಾನು ಬಟ್ಟೆಯನ್ನು ಇಲ್ಲಿ ಕಟ್ ಮಾಡಿಕೊಂಡು.
ನೋಡಿ, ಬ್ಯಾಕ್ ಪಾರ್ಟ್ ರೆಡಿ ಆಯಿತು, ಫ್ರಂಟ್ ಪಾರ್ಟ್ ಕೂಡ ರೆಡಿ ಆಯಿತು. ಇನ್ನೇನಿದ್ರು ಬೆಲ್ಟ್ ಪಟ್ಟಿ, ನಾನು ಬೆಲ್ಟ್ ಪಟ್ಟಿಯನ್ನು ಕಟಿಂಗ್ ಮಾಡ್ಕೊತೀನಿ. ಇವ್ರಿಗೆ ಡೋರಿ ಆ ಥರದ್ದು ಏನು ಬೇಕಾಗಿಲ್ಲ ಇರೋದ್ರಿಂದ ಬೆಲ್ಟ್ ಪಟ್ಟಿಗೂ ಸಹ ನಮಗೆ ಸಾಲುತ್ತೆ. ನೋಡಿ, ನಾನು ಯಾವುದೇ ಪೀಸನ್ನು ಫುಲ್ ಬ್ಲೌಸ್ ಆಗೋವರೆಗೂ ಯಾವುದೇ ಪೀಸನ್ನು, ಈ ಪೀಸ್ಗಳನ್ನು ಬಿಸಾಕಲ್ಲ. ಆಮೇಲೆ ಲಾಸ್ಟ್ಗೆ ನೋಡೋಣ. ಇನ್ನು ತೋಳಿಗೆ ನಾವು ಪೀಸನ್ನು, ಇಲ್ಲೊಂದು ಪೀಸ್ ಇದೆ, ತೋಳಿಗೆ ಪೀಸ್ ಬೇಕು. ಹಾಗಾಗಿ ನೆಕ್ ಇದ್ರೊಳಗೆ ಸಿಗುತ್ತೆ ಹೇಳ್ಬೇಕು ಅಂದರೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು. ಒಂದು ಸ್ವಲ್ಪ ಉದ್ದ ತೋಳು ಅಂದಾಗ ಕೇರ್ಫುಲ್ಲಾಗಿ ಕಟ್ ಮಾಡ್ಕೊಬೇಕು, ಇಲ್ಲ ಅಂದರೆ ಬ್ಲೌಸು ಶಾರ್ಟೇಜ್ ಬರುತ್ತೆ ಪೀಸು. ನೋಡಿ, ನನಗೆಲ್ಲೂ ಕೂಡ ಒಂದು ಸ್ವಲ್ಪನೂ ಕೂಡ ಬಟ್ಟೆ ವೇಸ್ಟ್ ಆಗಲ್ಲ. ನೋಡಿ, ಇಷ್ಟೇ ವೇಸ್ಟ್ ಆಗಿತ್ತು. ನಾನು ಯಾವ ಪೀಸನ್ನು ಬಿಸಾಕಿಲ್ಲ, ಎಲ್ಲವನ್ನು ಕೂಡ ಇಲ್ಲಿ ನೀಟಾಗಿ ಇಟ್ಕೊಂಡಿದ್ದೀನಿ. ಇದ್ರ ಫುಲ್ಲು ಸ್ಟಿಚಿಂಗ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ನೋಡಿದ್ರಲ್ವ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. Thank you friends, ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.